ಬಾನಲಿ ತೇಲಿದ ರಾಮನ ಗಾಳಿಪಟ. ಇಲ್ಲಿನ ಬಿಎಸ್ ಯಡಿಯೂರಪ್ಪ ಮಾರ್ಗದ ಮಾಲಿನಿ ಸಿಟಿಯಲ್ಲಿ ಶನಿವಾರ ಆರಂಭಗೊಂಡ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದಲ್ಲಿ ವೈವಿಧ್ಯಮಯ ಪತಂಗಗಳು ಗಮನ ಸೆಳೆದವು. ಸರಪಟ, stunt, dragon, delta, fish, pilot, Indian fighter, kite, rococo ಮತ್ತಿತರ ಮಾದರಿಗಳು ಹಾಗೂ ರಾಮನ ಭಾವಚಿತ್ರವಿರುವ ಗಾಳಿಪಟಗಳು ಬಾನಂಗಳದಲ್ಲಿ ಚಿತ್ತಾರ ಮೂಡಿಸಿವೆ. ಶಾಸಕ ಅಭಯ್ ಪಾಟೀಲ್ ನೇತೃತ್ವದಲ್ಲಿ ಇಲ್ಲಿನೇ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ಆಯೋಜಿಸಲಾಗುತ್ತದೆ. ಈ ಸಲದ ಉತ್ಸವದಲ್ಲಿ ಯುನೈಟೆಡ್ ಕಿಂಗ್ಡಮ್, ಇಂಡೋನೇಷ್ಯಾ, ಸ್ಲೋವೆನಿಯಾ, ನೆದರ್ಲ್ಯಾಂಡ್ನ ಆರು ಮಂದಿ ಆಟಗಾರರು, ಕರ್ನಾಟಕ, ಒಡಿಶಾ, ಪಂಜಾಬ್, ಮಹಾರಾಷ್ಟ್ರ ಮತ್ತಿತರ ರಾಜ್ಯಗಳ ಮೂವತ್ತೇಳು ಆಟಗಾರರು ಭಾಗವಹಿಸಿದ್ದಾರೆ. ಬಗೆ ಬಗೆಯ ವಿನ್ಯಾಸದ ಪತಂಗಗಳನ್ನು ಹಾರಿಸಿ ಗಮನ ಸೆಳೆಯುತ್ತಿದ್ದಾರೆ. ಕಳೆದ ವರ್ಷ ಕಾಂತಾರ ಸಿನಿಮಾದ ದೃಶ್ಯ ಬಿಂಬಿಸುವ ಗಾಳಿಪಟ ಹಾರಿಸಿ ಖುಷಿಪಟ್ಟಿದ್ದಾರೆ. ಈ ಸಲ ಅಂಗಾಂಗ ದಾನದ ಮಹತ್ವ ಸಾರುವ ಪಟ ಹಾರಿಸುತ್ತಿದ್ದೇವೆ. ಅಂಗಾಂಗಗಳ ವೈಫಲ್ಯದಿಂದ ಎಷ್ಟೋ ಜನರು ಸಾವನ್ನಪ್ಪುತ್ತಿದ್ದಾರೆ. ಆದರೆ ದಾನಿಗಳು ಸಿಗುತ್ತಿಲ್ಲ. ಹಾಗಾಗಿ ಹೃದಯ, ಕಿಡ್ನಿ ಮತ್ತಿತರ ಅಂಗಗಳನ್ನು ದಾನ ಮಾಡುವ ವಿಷಯದ ಮೇಲೆ ಬೆಳಕು ಚೆಲ್ಲುತ್ತಿದೆ ಎಂದು ಬೆಳಗಾವಿಯ ಕೀರ್ತಿ ಸುರಂಜನ್ ಹೇಳಿದರು. ಹಲವು ಆಟಗಾರರು ಪೈಲಟ್ ಗಾಳಿಪಟದೊಂದಿಗೆ ರಾಮನ ಭಾವಚಿತ್ರವಿರುವ ಪಟವನ್ನು ಹಾರಿಸಿದರು. ರಾಮನ ಭಾವಚಿತ್ರವಿರುವ ಟಿ ಶರ್ಟ್ಗಳನ್ನು ಧರಿಸಿ ಗಮನ ಸೆಳೆದರು. ಕರ್ನಾಟಕ, ಮಹಾರಾಷ್ಟ್ರದಿಂದ ಅಪಾರ ಸಂಖ್ಯೆಯಲ್ಲಿ ಬಂದಿದ್ದ ಜನರು ಗಾಳಿಪಟ ಉತ್ಸವ ಕಣ್ತುಂಬಿಕೊಂಡರು. ಗಾಳಿಪಟ ಹಾರಿಸುವ ಆಟಗಾರರೊಂದಿಗೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಖುಷಿಪಟ್ಟರು. ತಾವು ಪತಂಗಗಳನ್ನು ಹಾರಿಸಿ ಸಂಭ್ರಮಿಸಿದರು. ಶಾಸಕ ಅಭಯ್ ಪಾಟೀಲ್, ಮೇಯರ್ ಶೋಭಾ ಸೋಮನಾಚೆ, ಉಪಮೇಯರ್ ರೇಷ್ಮಾ ಪಾಟೀಲ್ ಮತ್ತಿತರ ಗಣ್ಯರು ನಾಲ್ಕು ದಿನಗಳ ಗಾಳಿಪಟ ಉತ್ಸವಕ್ಕೆ ಚಾಲನೆ ಕೊಟ್ಟರು. ಮಾಜಿ ಶಾಸಕ ಅನಿಲ್ ಬೆನಕೆ ಮತ್ತಿತರರು ಇದ್ದರು.